ಮಡಿಕೇರಿ ತಾಲೂಕಿನ ಬಲ್ಲಮಾವಟಿ ಗ್ರಾಮದ ನಾಲ್ನಾಡ್ ಹಾಕಿ ಕ್ಲಬ್ ವತಿಯಿಂದ ಹದಿಮೂರನೇ ವರ್ಷದ ನಾಲ್ನಾಡ್ ವ್ಯಾಪ್ತಿಯ ಅಂತರಗ್ರಾಮ ಹಾಕಿ ಪಂದ್ಯಾವಳಿ ಮತ್ತು ಹಗ್ಗಜಗ್ಗಾಟ ಸ್ಪರ್ಧೆಯಿಂದ ಗ್ರಾಮದ ನೇತಾಜಿ ವಿದ್ಯಾಸಂಸ್ಥೆಯ ಮೈದಾನದಲ್ಲಿ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಐದು ದಿನಗಳ ಕಾಲ ಹಮ್ಮಿಕೊಳ್ಳಲಾಗಿದೆ ಎಂದು ಕ್ರೀಡಾಕೂಟದ ಸಂಚಾಲಕ ಅಪ್ಪಚೆಟ್ಟೋಳಂಡ ಮನುಮುತ್ತಪ್ಪ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಪಂದ್ಯಾವಳಿಯಲ್ಲಿ ನಾಲ್ನಾಡ್ ವ್ಯಾಪ್ತಿಯ ಬಲ್ಲಮಾವಟಿ, ನಾಪೋಕ್ಲು, ಕಕ್ಕಬ್ಬೆ, ಕುಂಜಿಲ, ಎಮ್ಮೆಮಾಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹದಿನಾಲ್ಕು ಗ್ರಾಮ ತಂಡಗಳು ಪಾಲ್ಗೊಳ್ಳಲಿವೆ. ಪುರುಷರಿಗೆ ಹಾಕಿ ಪಂದ್ಯಾವಳಿ ಮತ್ತು ಮಹಿಳೆಯರಿಗೆ ಹಗ್ಗಜಗ್ಗಾಟ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ ಎಂದರು. ಹಾಕಿ ಕ್ರೀಡೆಗೆ ಮತ್ತಷ್ಟು ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಏಪ್ರಿಲ್ ಎರಡರಿಂದ ಬೇಸಿಗೆ ರಜೆ ಸಂದರ್ಭ ಮಕ್ಕಳಿಗೆ ನುರಿತ ತರಬೇತುದಾರರಿಂದ ಇಪ್ಪತ್ತು ದಿನಗಳ ಕಾಲ ಉಚಿತ ತರಬೇತಿ ಶಿಬಿರ ಹಮ್ಮಿಕೊಳ್ಳಲಾಗ್ತಾ ಇದೆ. ಕಳೆದ ಬಾರಿ ಎಪ್ಪತ್ತಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಆಸಕ್ತ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನೋಂದಣಿ ಮಾಡಿಕೊಂಡು ಶಿಬಿರದ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು.
ಎರಡು ಸಾವಿರ ಇಸ್ವಿಯಲ್ಲಿ ಪ್ರಾರಂಭವಾಯಿತು. ಎರಡು ಸಾವಿರ ಇಸ್ವಿಯಲ್ಲಿ ನಾವು ಪ್ರಾರಂಭ ಮಾಡಿದ ಉದ್ದೇಶ ಏನಂತಂದರೆ, ಕೊಡಗಿನಲ್ಲಿ ಬಹುತೇಕ ಕೌಟುಂಬಿಕ ಪಂದ್ಯಾಟಗಳು ನಡೀತದೆ, ಆದರೆ ಎಲ್ಲ ಪ್ರತಿಭೆಗಳಿಗೆ ಅವಕಾಶ ಸಿಗೋದಿಲ್ಲ. ಹಾಗೆ ಗ್ರಾಮವಾರು ಅಂತರ್ಗ್ರಾಮ ಪಂದ್ಯಾಟಗಳನ್ನು ಎರಡು ಸಾವಿರದ ಇಸ್ವಿಯಲ್ಲಿ ಪ್ರಾರಂಭ ಮಾಡಿದ್ವಿ. ಮಧ್ಯದಲ್ಲಿ ಕೋವಿಡ್ ಪೀರಿಯಡಲ್ಲಿ ಒಂದು ಐದಾರು ವರ್ಷ ನಮಗೆ ಮಾಡಲಿಕ್ಕೆ ಆಗಲಿಲ್ಲ. ಹಾಗೂ ಈಗ ಹದಿಮೂರನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಹದಿಮೂರನೇ ವರ್ಷದ ನಾಲ್ನಾಡು ವಿಭಾಗದ ಹೆಚ್ಚು ಕಮ್ಮಿ ಹದಿನಾಲ್ಕು ಗ್ರಾಮಗಳು ಬರ್ತದೆ. ಇದಕ್ಕೆ ನಾಲ್ಕು ಗ್ರಾಮ ಪಂಚಾಯತಿಗಳು ಇದೆ ಈ ವ್ಯಾಪ್ತಿಗೆ ಒಳಪಡ್ತದೆ. ನಾಪೋಕ್ಲು, ಬಲ್ಲಮಾವಟಿ, ಕಕ್ಕಬ್ಬೆ, ಎಮ್ಮೆಮಾಡು, ಈ ನಾಲ್ಕು ಗ್ರಾಮ ಪಂಚಾಯತಿಗಳು ವ್ಯಾಪ್ತಿ ಬರ್ತದೆ. ಆ, ಅಂತರ್ ಗ್ರಾಮ ಪಂದ್ಯಾಟ ಬಹಳ ಯಶಸ್ವಿಯಾಗಿ, ಅದ್ಧೂರಿಯಾಗಿ ಬಹಳಷ್ಟು ಆ, ನಮ್ಮ ಸ್ಥಳೀಯ ಯುವಕರಿಗೆ ಹಾಕಿಗೆ ಪ್ರೋತ್ಸಾಹ ನೀಡುವಂಥ ದೃಷ್ಟಿಯಲ್ಲಿ ಈ ಒಂದು ಹಾಕಿಯನ್ನು ಬಹಳ ಅದ್ಧೂರಿಯಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈ ಬಾರಿ ಪ್ರತಿ ಬಾರಿ ಯಾರಾದರೂ ಸ್ಪಾನ್ಸರ್ಸ್ ಬರ್ತಾ ಇದ್ದಾರೆ. ಈ ಬಾರಿ ಮೈಸ ಬೆಂಗಳೂರಿನ ಉದ್ಯಮಿಗಳಾದಂಥ ಎಡಿಕೇರಿ ಪ್ರಸನ್ನ ಎಡಿಕೇರಿ ಪ್ರಸನ್ನ ಅವರು ಅದರ ಒಂದು ಸ್ಪಾನ್ಸರ್ಶಿಪ್ಪನ್ನು ಮಾಡ್ತಾ ಇದ್ದಾರೆ. ಅವರ ಸ್ಪಾನ್ಸರ್ಶಿಪ್ನಲ್ಲಿ ಈ ಪಂದ್ಯಾಟಗಳು ನಡೀತಾ ಇದೆ. ಆ, ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಶಾಲಾ ಕ್ಲಾಸ್ಗಳು ಮುಗಿದ ಮಾರನೇ ದಿವಸ ಆ, ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಪ್ರಾರಂಭ ಆಗ್ತದೆ. ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಐದು ದಿನಗಳ ಕಾಲ ಈ ಪಂದ್ಯಾಟ ಪ್ರಾರಂಭ ಆಗ್ತದೆ. ಮತ್ತು ವಿಶೇಷವಾಗಿ ನಾಲ್ನಾಡು ವ್ಯಾಪ್ತಿಯಲ್ಲಿ ಇರತಕ್ಕಂಥ ಹೈಸ್ಕೂಲ್ ವಿಭಾಗದ ಮಕ್ಕಳಿಗೂ ಸಮೇತ ಅಂತರ್ಶಾಲಾ ಹಾಕಿ ಪಂದ್ಯಾಟವನ್ನು ಸಮೇತ ನಡೆಸ್ತಾ ಇದ್ವಿ.
ಪಂದ್ಯಾವಳಿ ಪಂದ್ಯಾವಳಿಗೆ ನೋಂದಾವಣಿ ಮಾರ್ಚ್ ಹದಿನೈದು ಕೊನೆಯ ದಿನಾಂಕವಾಗಿರ್ತದೆ. ಕೋಚಿಂಗ್ ನಡೀತದೆ. ಆ ಕೋಚಿಂಗು ಏಪ್ರಿಲ್ ಎರಡನೇ ತಾರೀಕಿಗೆ ಪ್ರಾರಂಭ ಆಗ್ತದೆ. ಕಳೆದ ವರ್ಷ ನಮ್ಮ ಕೋಚಿಂಗ್ ಕ್ಯಾಂಪಲ್ಲಿ ಎಪ್ಪತ್ತು ಮಕ್ಕಳು ಭಾಗವಹಿಸಿದರು. ಎಪ್ಪತ್ತು ನುರಿತ ತರಬೇತಿದಾರರಿಂದ ಆ, ತರಬೇತಿಗಳನ್ನು ಕೊಡಿಸೋದ್ರೊಂದಿಗೆ ಆ ಒಂದು ಫಲಿತಾಂಶದ ಹಿನ್ನೆಲೆ ನಾವೇನು ಟೂರ್ನಮೆಂಟ್ ಮಾಡ್ತಾ ಇದ್ದೀವಿ, ಆ ಫಲಿತಾಂಶದ ಹಿನ್ನೆಲೆಯಲ್ಲಿ ಕಳೆದ ವರ್ಷ ನಾವು ಜಿಲ್ಲಾ ಮಟ್ಟದ ಅಂತರ್ ಪಂಚಾಯತ್ ಪ- ಏನು ಹಾಕಿ ಪಂದ್ಯಾಟದಲ್ಲಿ ನಾವು ಚಾಂಪಿಯನ್ ಆಗಿದ್ವಿ, ನಮ್ಮ ಬಲಮಾಟಿ ಪಂಚಾಯತ್. ಸೊ ಇದು ನಾವು ಆ ಮಾಡತಕ್ಕಂಥ ಒಂದು ಕೆಲಸಕ್ಕೆ, ಆ ಪ್ರೋತ್ಸಾಹಕ್ಕೆ, ಆ ಕ್ರೀಡೆಗೆ ಒಂದು ಉತ್ತಮವಾದಂಥ ಪ್ರೋತ್ಸಾಹ ಸಿಕ್ಕಿದೆ. ಹಾಗೆ ಇವತ್ತು ಕಳೆದ ಬಾರಿ ನಾವು ಏನು ಕೋಚಿಂಗ್ ಕ್ಯಾಂಪ್ ನಡೀತು, ಆ ಕೋಚಿಂಗ್ ಕ್ಯಾಂಪಿನ ಎಪ್ಪತ್ತು ಮಕ್ಕಳನ್ನು ನಾವು ವಿಶೇಷ ಬಸ್ ಮಾಡ್ಕೊಂಡು ಬಂದು ಆ, ಮಡಿಕೇರಿಯಲ್ಲಿ ಮುದ್ದಂಡ ಕಪ್ ಸಂದರ್ಭದಲ್ಲಿ ಅವ್ರನ್ನ ಗ್ಯಾಲರಿಯಲ್ಲಿ ಕೂರಿಸಿ ಆ ಉತ್ತಮ ಪಂದ್ಯಾಟಗಳನ್ನು ನೋಡುವಂಥ ಅವಕಾಶ ಮತ್ತು ಅಂತಾರಾಷ್ಟ್ರೀಯ ಆಟಗಾರರ ಪರಿಚಯವನ್ನು ಸಮೇತ ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಈ ರೀತಿಯಾಗಿ ವಿಶೇಷವಾದ ಪ್ರೋತ್ಸಾಹವನ್ನು ಬರೀ ಈ ಕ್ಲಬ್ ಇರೋದು ಬರೀ ಕ್ರೀಡೆ, ಬೇರೆ ಏನು ಬೇರೆ ಯಾವುದೇ ಚಟುವಟಿಕೆ ಇಲ್ಲ ಇದರಲ್ಲಿ, ಬರೀ ಕ್ರೀಡೆಯನ್ನು ಮಾತ್ರ ನಾವು ಪ್ರತಿ ವರ್ಷ.
ಗೋಷ್ಠಿಯಲ್ಲಿ ಕ್ಲಬ್ ಅಧ್ಯಕ್ಷ ಕರವಂಡ ಟಿ ಸುರೇಶ್, ಕಾರ್ಯದರ್ಶಿ ಮಚ್ಚೂರ ಯದುಕುಮಾರ್, ನಿರ್ದೇಶಕರು ಪಾಲ್ಗೊಂಡಿದ್ದರು.